ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಬೆಳಗ್ಗೆ ನಾನು ವಿಡಿಯೋ ಹಾಕಿದ್ಮೇಲೆ ತುಂಬಾ ಜನ ಕೇಳಿದ್ರೆ, ಅಂಡ್ ನಿನ್ನೆ ಕೂಡ ಈ ವಿಷಯದ ಬಗ್ಗೆ ಚರ್ಚೆ ಆಗಿತ್ತು. ಅಂಡ್ ಕಮ್ಯುನಿಟಿ ಪೋಸ್ಟ್ ಅಲ್ಲೂ ಕೂಡ ನಾನು ಹಾಕಿದ್ದೆ ಒಂದು ಮಾಹಿತಿಯನ್ನ. ಅದೇನು ಅಂತಂದ್ರೆ, 56% RESERVATION ಆಗಿ ರಿಸರ್ವೇಶನ್ ಏನ್ ಮಾಡಿದೆ ಸರ್ಕಾರ, ಸೊ ಅದರ ವಿರುದ್ಧವಾಗಿ ಕೇಸ್ ನಡೀತಾ ಇದೆ. ಈಗ ಕೆಇಟಿಯಲ್ಲಿ ಆದೇಶ ಆಗಿದೆ, ಹೈಕೋರ್ಟ್ ಅಲ್ಲಿ ಈಗ ಮೇಲ್ಮನವಿಯನ್ನ ಹಾಕೊಂಡಿದ್ದಾರೆ ಸೊ ಸರ್ಕಾರ. ಸೊ ಇದ್ರ ಬಗ್ಗೆ ಒಂದು ಪ್ರಶ್ನೆಯನ್ನ ಶಾಸಕರು ಕೇಳಿರುವಂತದ್ದು, ಕೂಡ್ಲಿಗಿ ಶಾಸಕರು ಶ್ರೀನಿವಾಸ್ ಅವರು. ಸೊ ಅದಕ್ಕೆ ಮುಖ್ಯಮಂತ್ರಿಗಳು ಉತ್ತರಿಸಿರುವಂತದ್ದು ನಿನ್ನೆ ವಿಧಾನಸಭೆಯಲ್ಲಿ ಆಗಿರುವಂತದ್ದು. ಸೊ ಅದಕ್ಕೆ ಪ್ರಶ್ನೆ ಏನ್ ಕೇಳಿದ್ದಾರೆ, ಉತ್ತರ ಏನು ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಸೊ ಈ ಪ್ರಶ್ನೆ ಯಾಕೆ ತುಂಬಾ ಇಂಪಾರ್ಟೆಂಟ್ ಅಂದ್ರೆ, ಈ ಪ್ರಶ್ನೆ ಅವ್ರು ಕೇಳಿರುವಂತದ್ದು ಮೊದಲನೇದು, ಈ ಮೀಸಲಾತಿ 56% ಏನು ವರ್ಗೀಕರಣದ ಒಂದು ರೋಸ್ಟರ್ ಅನ್ನ ಕೆಇಟಿ ರದ್ದು ಮಾಡಿದೆ. ಸೊ ಇದು ಕೆಎಸ್ಗೆ ಹೆಂಗ್ ಎಫೆಕ್ಟ್ ಆಗುತ್ತೆ ಅಂತ ಒಂದು ಪ್ರಶ್ನೆ ಕೇಳಿದ್ದಾರೆ. ಅಂಡ್ ಇದರ ಕುರಿತಾಗಿ ಸರ್ಕಾರ ಏನು ನೆಕ್ಸ್ಟ್ ಸ್ಟೆಪ್ಸ್ ತೆಗೆದುಕೊಂಡಿದೆ, ಸೊ ಅದನ್ನು ಕೇಳಿದರೆ, ಇನ್ನೊಂದು ಈ ಒಂದು ಕೆಇಟಿ ಆದೇಶ ನೀಡಿರುವ, ಕೆಇಟಿ ನ್ಯಾಯಾಲಯ ನೀಡಿರುವ ಆದೇಶದಿಂದ ಕೆಇಎ ಮತ್ತು ಕೆಪಿಎಸ್ಸಿ ಈ ಎರಡೂ ನೇಮಕಾತಿಗಳು ಈಗ ಆಲ್ರೆಡಿ ನಡೀತಾ ಇರುವಂತದ್ದು, ಆಗಿ ಹೋಗಿರುವಂತದ್ದು, ಎರಡಕ್ಕೂ ಏನಾದ್ರು ಸಮಸ್ಯೆ ಇದೆಯಾ ಅಂತ ಅವ್ರು ಪ್ರಶ್ನೆ ಕೇಳಿದಾರೆ. ಸೊ ಇದರಲ್ಲಿ ಪ್ರಶ್ನೆಗೆ ಉತ್ತರ ಕೂಡ ಸಮಂಜಸವಾಗಿ ಸಿಕ್ಕಿದೆ. ಸೊ ಇಲ್ಲಿ ಈ ಮೊದಲನೇದಾಗಿ ಈ ವಿಷಯದ ಬಗ್ಗೆ ಒಂದು ಕ್ಲಾರಿಟಿ ಇಟ್ಕೊಂಡ್ಬಿಡಿ. ಇಲ್ಲಿ ಈ ಹಿಂದಿನ ಸರ್ಕಾರ ಮಾಡಿ ಹೋಗಿದ್ದಂಥದ್ದು 50ರಿಂದ 56% ಹೆಚ್ಚಳ ಆಯಿತು ಮೀಸಲಾತಿ. ಅದು SC ST ಮೀಸಲಾತಿಯನ್ನ ಹೆಚ್ಚಳ ಮಾಡಿರುವಂತದ್ದು. ಸೊ ಅದನ್ನ ಕಾನೂನುಬದ್ಧ ಅವರು ಗೊಳಿಸಿಲ್ಲ. ಯಾಕಂತಂದ್ರೆ ಕೇಂದ್ರ ಸರ್ಕಾರಕ್ಕೆ ನೈನ್ತ್ ಶೆಡ್ಯೂಲ್ಗೆ ಸೇರಿಸೋದಕ್ಕೆ ಸೊ ಪ್ರಸ್ತಾವನೆಯನ್ನು ಕಳಿಸಿರ್ತಾರೆ ಈ ಹಿಂದಿನ ಸರ್ಕಾರ, ಬಿಜೆಪಿ ಇದ್ದಾಗ. ಬಟ್ ಅವರು ಅದನ್ನ ಮಾಡಿಲ್ಲ ಅಂಡ್ ಅದು ಕಾನೂನುಬದ್ಧಗೊಂಡಿಲ್ಲ. ಸೊ ಇನ್ ಕೇಸ್ ಈ ಸರ್ಕಾರ ಬಂದ್ಮೇಲೆ ಆದ್ರೂ ಅದನ್ನ ಕಾನೂನುಬದ್ಧಗೊಳಿಸಿ ನೇಮಕಾತಿಗಳನ್ನ ಆರಂಭಿಸಿದ್ರೆ ಅದೇನೋ ಸಮಸ್ಯೆ ಆಗ್ತಾ ಇರ್ಲಿಲ್ವೇನೋ ಗೊತ್ತಿಲ್ಲ. ಬಟ್ ಇವರು ಅದನ್ನ ಯಾವುದೇ ರೀತಿ ಲೀಗಲ್ ಪ್ರೊಟೆಕ್ಷನ್ ಇಲ್ಲದ ಕಾರಣ ಸೊ ಹಂಗೆ ನೇಮಕಾತಿಗಳನ್ನ ಅದೇ ಆಧಾರದ ಮೇಲೆ ಮಾಡ್ಬಿಡ್ತಾರೆ. ಆಮೇಲೆ GM ಅಭ್ಯರ್ಥಿ ಒಬ್ರು ಮಧು ಅಂತೇಳಿ, ಅವ್ರು ನಿಮ್ಗೆ ಗೊತ್ತಿದೆ ಈಗ ಆಲ್ರೆಡಿ ಅದ್ರ ಪ್ರಕರಣ, ಅವರು ಕೆಇಟಿ ಇದನ್ನ ಪ್ರಶ್ನೆ ಮಾಡ್ತಾರೆ. ಸೊ ಕೆಇಟಿ ಆದೇಶ ಸ್ಪಷ್ಟವಾಗಿ ಇದು ಸುಪ್ರೀಂ ಕೋರ್ಟ್ನ ಮೀಸಲಾತಿ ನಿಯಮದ ಹಲವಾರು ತೀರ್ಪುಗಳ ಉಲ್ಲಂಘನೆ ಆಗಿರೋದ್ರಿಂದ ನಾವು ಇದನ್ನ ರದ್ದು ಮಾಡ್ತೀವಿ ಅಂತ ಸ್ಪಷ್ಟವಾಗಿ ಆದೇಶದಲ್ಲಿ ತಿಳಿಸಿದೆ. ಸೊ ಈಗ ಅದನ್ನ ಹೈಕೋರ್ಟ್ಗೆ ಮೇಲ್ಮನವಿಯನ್ನ ಹಾಕೊಂಡಿದ್ದಾರೆ. ಸೊ ಇಲ್ಲಿ ಮೊದಲನೇದಾಗಿ ಈ ಒಂದು ಮೀಸಲಾತಿ ಹಾಗೂ ರೋಸ್ಟರ್ ಬಿಂದು ಕಾರಣಕ್ಕಾಗಿ ಕರ್ನಾಟಕ ಆಡಳಿತ ನ್ಯಾಯ ಮಂಡಳಿಯು 384 KAS gazette probationer ಹುದ್ದೆಗಳ ನೇಮಕಾತಿ ಅಧಿಸೂಚನೆಯನ್ನ ರದ್ದುಪಡಿಸಿ ತೀರ್ಪು ನೀಡಿರುವುದು ನಿಜವೇ? ಹಾಗಿದ್ದಲ್ಲಿ ಈ ಬಗ್ಗೆ ಸರ್ಕಾರ ಕೈಗೊಂಡಿರುವ ಕ್ರಮ ಏನು ಅಂತೇಳಿ ಕೇಳಿರುವಂತ ಪ್ರಶ್ನೆ. ಸೊ ಇದಕ್ಕೆ ಸರ್ಕಾರ ಅಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿರುವ ಉತ್ತರ, ಮಾನ್ಯ ಕರ್ನಾಟಕ ಆಡಳಿತ ನ್ಯಾಯಮಂಡಳಿಯು ಅರ್ಜಿ ಸಂಖ್ಯೆ 2144/2024ರಲ್ಲಿ ದಿನಾಂಕ 28/5/2025ರಂದು ನೀಡಿರುವ ಆದೇಶ, 28/5ಕ್ಕೆ ಆದೇಶ ಬರುತ್ತೆ. ಸೊ ಅದರಲ್ಲಿ 384 KAS gazette probationer ಹುದ್ದೆಗಳ ಸಂಪೂರ್ಣ ನೇಮಕಾತಿ ಅಧಿಸೂಚನೆಯನ್ನು ರದ್ದುಪಡಿಸಿರುವುದಿಲ್ಲ. ಸದರಿ ಅಧಿಸೂಚನೆಯಲ್ಲಿನ ಹುದ್ದೆಗಳ ವರ್ಗೀಕರಣದ ರೋಸ್ಟರ್ನಿಂದ ಸೊ ಅದನ್ನು ರದ್ದುಪಡಿಸಿದೆ ಅಂತ ಇವರು ಹೇಳಿದ್ದಾರೆ. ಹಾಗಾಗಿ ನಾವು ಇದರ ವಿರುದ್ಧವಾಗಿ ಮೇಲ್ಮನವಿಯನ್ನು ಕೂಡ ಉಚ್ಚ ನ್ಯಾಯಾಲಯದಲ್ಲಿ ಸಲ್ಲಿಸಿದೀವಿ ಅಂತ ಹೇಳಿದ್ದಾರೆ. ಸೊ ಇದೆಲ್ಲದಕ್ಕಿಂತ ಇಂಪಾರ್ಟೆಂಟ್, ವೆರಿ ವೆರಿ ಇಂಪಾರ್ಟೆಂಟ್, ನೀವು ಇಲ್ಲಿ ಅಬ್ಸರ್ವ್ ಮಾಡಬೇಕಾಗಿರೋದು, ಕೆಎಟಿ ನ್ಯಾಯಾಲಯವು ರೋಸ್ಟರ್ ಮೀಸಲಾತಿಯನ್ನು ರದ್ದುಪಡಿಸಿರುವುದರಿಂದ ಈಗಾಗಲೇ ಕರ್ನಾಟಕ ಲೋಕಸೇವಾ ಆಯೋಗ ಹಾಗೂ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಲ್ಲಿ ಪೂರ್ಣಗೊಂಡಿರುವ ಹಾಗೂ ಚಾಲ್ತಿಯಲ್ಲಿರುವ ಅಧಿಸೂಚನೆಗಳ ಮೇಲೆ ಕೆಎಟಿ ನ್ಯಾಯಾಲಯವು ನೀಡಿರುವ ಈ ತೀರ್ಪು ಪರಿಣಾಮ ಬೀರಲಿದೆಯೇ? ಈ ಕುರಿತು ಸರ್ಕಾರವು ಯಾವ ಕ್ರಮಗಳನ್ನ ಕೈಗೊಳ್ಳಬಹುದು ಅಂತ ಕೇಳಿದಾನೆ. ಸೊ ಇದರ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ ಇದ್ರೆ ಇದನ್ನ ನಾನು ಕಮ್ಯುನಿಟಿ ಪೋಸ್ಟ್ ಅಲ್ಲಿ ಕೂಡ ಹಾಕಿದ್ದೀನಿ ಈ ಪ್ರಶ್ನೆಯ ಉತ್ತರವನ್ನ. ಅಂಡ್ ನಿಮಗೂ ಕೂಡ ಇದನ್ನ ಸ್ಕ್ರೀನ್ ಮೇಲೆ ತೋರಿಸ್ತೀನಿ, ನೋಡ್ಬೋದು. ದಿನಾಂಕ 28-12-2022ರ ಸರ್ಕಾರಿ ಆದೇಶವನ್ನು ಮಾನ್ಯ ಕರ್ನಾಟಕ ಆಡಳಿತ ನ್ಯಾಯಮಂಡಳಿಯು ಅನೂರ್ಜಿತಗೊಳಿಸಿದ್ದು. ಅಂದ್ರೆ 28-12-2023ರ 22ರ ಒಂದು ಗೌರ್ಮೆಂಟ್ ಆರ್ಡರ್ ಏನಿತ್ತು ಅಂದಿನ ಬಿಜೆಪಿ ಸರ್ಕಾರ ಮಾಡಿದ್ದಂಥದ್ದು. ಸೊ ಆ ಆದೇಶವನ್ನ ಮಾನ್ಯ ಕರ್ನಾಟಕ ಆಡಳಿತ ನ್ಯಾಯಮಂಡಳಿಯು ಅನೂರ್ಜಿತಗೊಳಿಸಿದೆ, ಅಂದ್ರೆ ಅದನ್ನ ರದ್ದು ಮಾಡಿದೆ. ಸದರಿ ಆದೇಶದಂತೆ ರೋಸ್ಟರ್ ಬಿಂದುವನ್ನು ಗುರುತಿಸಿ ನೇಮಕಾತಿ ಪ್ರಕ್ರಿಯೆ ಕೈಗೊಂಡಿರುವ ಎಲ್ಲಾ ನೇಮಕಾತಿ ಅಧಿಸೂಚನೆಗಳ ಮೇಲೂ ಕೆಎಟಿ ನೀಡಿರುವ ತೀರ್ಪು ಪರಿಣಾಮ ಬೀರಲಿರುವ ಹಿನ್ನೆಲೆಯಲ್ಲಿ ಸರ್ಕಾರದಿಂದ ಈಗಾಗಲೇ ಮಾನ್ಯ ನ್ಯಾಯಮಂಡಳಿ ನೀಡಿರುವ ಆ ಒಂದು ತೀರ್ಪಿನ ವಿರುದ್ಧವಾಗಿ ಉಚ್ಚ ನ್ಯಾಯಾಲಯದಲ್ಲಿ ಮೇಲ್ಮನವಿಯನ್ನು ಸಲ್ಲಿಸಲಾಗಿದೆ ಅಂತ ಹೇಳಿದ್ದಾರೆ. ಸೊ ಕ್ಲಿಯರ್ಲಿ ಸರ್ಕಾರ ಹೇಳಿರುವಂತದ್ದು, ಈ ಒಂದು ಆದೇಶ ಏನಿತ್ತು ಮೀಸಲಾತಿ ಹೆಚ್ಚಳ ಮಾಡಿರುವಂತದ್ದು, ಅದನ್ನ ಕೆಎಟಿ ರದ್ದು ಮಾಡಿದೆ, ಅನೂರ್ಜಿತಗೊಳಿಸಿದೆ. ಅಂಡ್ ಅದನ್ನ ರದ್ದು ಮಾಡಿದ್ದಷ್ಟೇ ಅಲ್ಲದೆ ಈಗ ನೀಡಿರುವಂತ ಈ ಆದೇಶ, ಕೆಎಟಿ ನೀಡಿರುವ ಆದೇಶ ನೇಮಕಾತಿ ಪ್ರಕ್ರಿಯೆ ಚಾಲನೆಯಲ್ಲಿರುವುದು ಮತ್ತು ಆಲ್ರೆಡಿ ಮುಗಿದು ಹೋಗಿರೋದ್ರ ಮೇಲೆ ಕೂಡ ಪರಿಣಾಮ ಬೀರೇ ಬೀರುತ್ತೆ ಅಂತ ಸ್ಪಷ್ಟವಾಗಿ ಹೇಳಿದೆ. ಅದಕ್ಕೆ ಸರ್ಕಾರ ಇದನ್ನ ಮೇಲ್ಮನವಿ ಹಾಕೊಂಡಿರೋದು. ಹಂಗಾದ್ರೆ ಯಾವ್ಯಾವ ನೋಟಿಫಿಕೇಶನ್ ಮೇಲೆ ಇದು ಎಫೆಕ್ಟ್ ಆಗುತ್ತೆ? Even PDO, CTA, Group B, SAD ಎಲ್ಲ ಕಂಪ್ಲೀಟ್ ಆಗಿ KAS ಯಾವ್ಯಾವ್ದಿದೆ ಎಲ್ಲ, ಇವನ್ VA ಕೂಡ. ಬಟ್ ಅದನ್ನ ಯಾರು ಪ್ರಶ್ನೆ ಮಾಡಿದ್ರು ಕೋರ್ಟ್ಗೆ ಹೋಗಿ ಅಂತಂದ್ರೆ ಅದು ಅವ್ರಿಗೆ ಬೆನಿಫಿಟ್ ಆಗುತ್ತೆ, ಶೋರ್. ಬಟ್ ಈಗ ಇನ್ ಕೇಸ್ ಈಗ ಹೈಕೋರ್ಟ್ ಅಲ್ಲಿ ನಡೀತಾ ಇರುವಂತ ಕೇಸಲ್ಲಿ ಈ ಒಂದು ತೀರ್ಪು, ಈಗ ಬರುವಂತ ತೀರ್ಪು ಆ ಕೆಎಟಿ ರೀತಿಯಲ್ಲಿ ಕೆಎಟಿ ಆದೇಶವನ್ನೇ ಎತ್ತಿ ಹಿಡೀತು ಅಂತಂದ್ರೆ 100% ಶೋರ್ ಎಲ್ಲಾ ನೇಮಕಾತಿಗಳಿಗೂ ಕೂಡ ಸಮಸ್ಯೆ ಆಗೇ ಆಗುತ್ತೆ. ಅಂದ್ರೆ ಹುದ್ದೆಗಳ ವರ್ಗೀಕರಣದ ಏನ್ ರೋಸ್ಟರ್ ಇದೆ, ಸೊ ಅದಕ್ಕೆ ಸಮಸ್ಯೆ ಆಗೇ ಆಗುತ್ತೆ, ಆಯ್ತಾ? ಅಲ್ಟಿಮೇಟ್ಲಿ ಇದನ್ನ ಯಾರು ನಾವು ತಪ್ಸೋಕ್ಕಾಗಲ್ಲ. ಯಾಕಂದ್ರೆ ತಪ್ಪು ಇಲ್ಲಿ ಸರ್ಕಾರದ್ದು. ಸರ್ಕಾರ ಇದನ್ನ ಕಾನೂನುಬದ್ಧಗೊಳಿಸಿ ಅಥವಾ ಏನಾದ್ರು ಬೇರೆ ರೀತಿ ಏನಾದ್ರು ವ್ಯವಸ್ಥೆ ಮಾಡ್ಕೊಂಡ್ಬಿಟ್ಟಿದ್ರೆ ಸಮಸ್ಯೆ ಆಗ್ತಾ ಇರಲಿಲ್ಲ. ಇನ್ನೊಂದು, ನ್ಯಾಯಾಲಯಗಳು ಯಾವತ್ತೂ ಕೂಡ ಸಂವಿಧಾನದ ರಕ್ಷಕರು ಅಂತ ನಾವು ಕರಿತೀವಿ. ಸಂವಿಧಾನದ ವಿರುದ್ಧವಾಗಿ ಯಾವತ್ತೂ ತೀರ್ಪುಗಳನ್ನ ನೀಡುವಂತ ಸಾಧ್ಯತೆಗಳು ಇರೋದಿಲ್ಲ. ಸಂವಿಧಾನದ ಒಂದು ಮೌಲ್ಯವನ್ನ, ಘನತೆಯನ್ನು ಕಾಪಾಡೋದು ನ್ಯಾಯಾಲಯದ ಕರ್ತವ್ಯ ಆಗಿರುತ್ತೆ. ಹಂಗಾಗಿ ಇಲ್ಲಿ ಮೀಸಲಾತಿಯನ್ನ ತಮಗಿಷ್ಟ ಬಂದಂತೆ ರಾಜ್ಯ ಸರ್ಕಾರಗಳು ಹೆಚ್ಚುವರಿ ಮಾಡ್ಕೊಳ್ಳೋದಕ್ಕೆ ಬರಲ್ಲ. ಅದಕ್ಕೆ ಕೆಲವೊಂದಿಷ್ಟು ಪ್ರೊಸೀಜರ್ಸ್ ಇದೆ. ಅದನ್ನ ಸೆಂಟ್ರಲ್ ಗೌರ್ಮೆಂಟ್ ನ ಒಂದು 9 ಶೆಡ್ಯೂಲ್ ಅಲ್ಲಿ ಅದೇ ಸರ್ಕಾರ ಇದ್ದಾಗ ರಾಜ್ಯ ಸರ್ಕಾರಗಳು ತಮ್ಮ ಸರ್ಕಾರವೇ ಇತ್ತು ಅಥವಾ ಬೇರೆ ಸರ್ಕಾರ ಅದನ್ನ ಮಾಡ್ಬೇಕು. ಅಲ್ಲಿ ಸ್ವಲ್ಪ ಒಂದಿಷ್ಟು ಬದಲಾವಣೆಗಳಾಗ್ಬೇಕು. ಅದಾಗದೆ ನೇರ ನೇರವಾಗಿ ರಾಜ್ಯಗಳಲ್ಲಿ ನಾವು ಹೆಚ್ಚುವರಿ ಮಾಡ್ಕೊಳ್ತೀವಿ ಅಂದ್ರೆ ಅದಕ್ಕೆ ಸಾಧ್ಯವಿಲ್ಲ. ಈಗ ಬೇರೆ ರಾಜ್ಯಗಳಿಗೆ ನೀವು ಎಕ್ಸಾಂಪಲ್ ಹೇಳಿದ್ರೆ ಅದು ಕೂಡ ಸುಪ್ರೀಂ ಕೋರ್ಟ್ ಅಲ್ಲಿ ಇವನ್ ಈ ಕೇಸ್ ನಡೀತಾ ಇದೆ. ಸೊ ಮರಾಠ ಆಗಿರ್ಬೋದು, ರಾಜಸ್ಥಾನದಲ್ಲೂ ಕೂಡ same as it is case ನಡೀತಾ ಇದೆ. ಸೊ ಇನ್ ಕೇಸ್ ಹೈಕೋರ್ಟ್ ಅಲ್ಲಿ ಆದೇಶ ಬಂತು ಅಂತಂದ್ರೆ ಸ್ಪಷ್ಟವಾಗಿ ಈ ನೇಮಕಾತಿ ಅಧಿಸೂಚನೆಗಳ ಮೇಲೆ ಪರಿಣಾಮ ಬೀರೇ ಬೀರುತ್ತೆ. ನೋ ಡೌಟ್. ಈಗ ಆಲ್ರೆಡಿ CT aspirants KATಲಿ ಕೇಸನ್ನು ಹಾಕೊಂಡಿದ್ದಾರೆ. PDOದವರು ಕೂಡ ಹಾಕ್ತೀವಿ ಅಂತ ಹೇಳಿದ್ದಾರೆ, ಅಭ್ಯರ್ಥಿಗಳು ಕನ್ಫರ್ಮ್ ಇಲ್ಲ. ಗ್ರೂಪ್ ಇದು ಕೂಡ ಆಲ್ರೆಡಿ ಫೈಲ್ ಆಗಿದೆ. ಸೊ ಹಾಗಾಗಿ ನೀವು ಈಗ ಇದನ್ನ ಯಾರನ್ನು ದೂಷಣೆ ಮಾಡುವಂಥದ್ದು, ಈಗ ನನಗೆ ಕೇಳುವಂಥದ್ದು ಅದೇನೂ ಅಲ್ಲ, ತಪ್ಪಾಗೋಗಿದೆ. ಸೊ ಆ ತಪ್ಪನ್ನು ಕ್ವಶನ್ ಮಾಡ್ತಾ ಇದಾರೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಅದು ನ್ಯಾಯಾಲಯದ ತೀರ್ಪಿನ ಮೇಲೆ ಅವಲಂಬಿತವಾಗಿರುತ್ತೆ ಏನಾಗುತ್ತೆ ಅನ್ನೋದು. ಸೊ ಅದನ್ನ ನಾವು ನೀವು ಏನು ಜಡ್ಜ್ ಮಾಡೋದಕ್ಕಾಗಲ್ಲ. ಸೊ ಇಷ್ಟು 56% reservation case related information. And ಸರ್ಕಾರಕ್ಕೂ ಸ್ಪಷ್ಟವಾಗಿ ಗೊತ್ತಿದೆ ಇದು ನೇಮಕಾತಿ ಅಧಿಸೂಚನೆಗಳ ಮೇಲೆ ಪರಿಣಾಮ ಬೀರುತ್ತೆ ಅಂತ. ಹಂಗಾಗಿ ಕೋರ್ಟ್ ಅಲ್ಲಿ ಸರ್ಕಾರ ಈಗ ಮೇಲ್ಮನವಿನ ಹಾಕೊಂಡಿರೋದು. ಬಟ್ ನೋಡೋಣ, ಇಲ್ಲಿ ಸರ್ಕಾರ ಕೂಡ ಏನಾದರೂ ಜಾಣತನವನ್ನು ಪ್ರದರ್ಶಿಸಿ ಏನಾದರೂ ಒಂದು ಆಲ್ಟರ್ನೇಟಿವ್ ಮಾಡಿದ್ರೆ ಬದಲಾವಣೆ ಆಗ್ಬಹುದು. ಇಲ್ಲ ಅಂತಂದ್ರೆ ಖಂಡಿತ ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾ ಧನ್ಯವಾದಗಳು.